Garuda Express, an international courier service.
ಇಂದಿನಿಂದ ಪೆಟ್ರೋಲ್ ಬೆಲೆ ಪ್ರತಿದಿನ ನಿಗದಿ. ಇನ್ನು ಪೆಟ್ರೋಲ್ ಮತ್ತು diesel ಬೆಲೆ ತರಕಾರಿ ಹಾಗೂ ಇತರ ದಿನಸಿ ಸಾಮಾನುಗಳ ಬೆಲೆಯಂತೆ ಪ್ರತಿ ದಿನಕ್ಕೊಂದು ರೀತಿಯಲ್ಲಿ ನಿಗದಿಯಾಗಲಿದೆ. ಮುಂದುವರೆದ ಮಾರುಕಟ್ಟೆಗಳಲ್ಲಿ ಇರುವಂತೆ ಸದ್ಯಕ್ಕೆ ದೇಶದ ಐದು ಪ್ರಮುಖ ಸ್ಥಳಗಳಲ್ಲಿ ಈ ವ್ಯವಸ್ಥೆ ಜಾರಿಯಾಗಲಿದೆ. Indian Oil Corporation, Bharat Petroleum ಮತ್ತು ಹಿಂದೂಸ್ತಾನ್ ಪೆಟ್ರೋಲಿಯಂ ಲಿಮಿಟೆಡ್ ಸಂಸ್ಥೆಗೆ ಸೇರಿದ ಪೆಟ್ರೋಲ್ ಬಂಕ್ಗಳಲ್ಲಿ ದೈನಂದಿನ ದರ ನಿಗದಿಯಾಗಲಿದೆ. ಅದು ಸದ್ಯಕ್ಕೆ ಕೇವಲ ಐದು ನಗರಗಳಲ್ಲಿ ಜಾರಿಯಾಗಲಿದ್ದು, ಅಲ್ಲಿನ ಲಾಭ ನಷ್ಟ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ದೇಶದ ಎಲ್ಲಾ ಕಡೆ ಈ ವ್ಯವಸ್ಥೆ ಜಾರಿಯಾಗಲಿದೆ. ಸದ್ಯಕ್ಕೆ ಆಂಧ್ರಪ್ರದೇಶದ ವಿಶಾಖಪಟ್ಟಣಂ, ರಾಜಸ್ಥಾನದ ಉದಯ್ಪುರ್, ಪಾಂಡಿಚೇರಿ, ಜಾರ್ಖಂಡ್ನ ಜಮ್ಶೆಡ್ಪುರ್ ಮತ್ತು ಚಂಡೀಗಢದಲ್ಲಿ ಈ ವ್ಯವಸ್ಥೆ ಜಾರಿಗೆ ಬರಲಾಗಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆ ದರ ಮತ್ತು ಭಾರತೀಯ ಕರೆನ್ಸಿ ಮೌಲ್ಯಕ್ಕೆ ಹೊಂದಿಕೊಂಡು ದರ ನಿಗದಿಯಾಗಲಿದೆ. ಎರಡು ವಾರಕ್ಕೊಮ್ಮೆ ದರ ಬದಲಾವಣೆ ಮಾಡುವ ಬದಲು ರೂಪಾಯಿ ಮೌಲ್ಯಕ್ಕೆ ಹೊಂದಿಕೊಂಡು ಪ್ರತಿದಿನ ದರ ನಿಗದಿ ಮಾಡಲಾಗುವುದು ಎಂದು ಇಂಡಿಯನ್ ಆಯಿಲ್ ಹೇಳಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.